ಹಾಯ್, ನಮಸ್ತೆ ಕನ್ನಡಿಗರೇ.
Hello YouTube family, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ ಶಿವರಾತ್ರಿ ಬರ್ತಿದೆ. ಸೊ ಅದನ್ನು ನಾವು ಏನಕ್ಕೆ ಆಚರಿಸ್ತೀವಿ, ಅದರಿಂದ ನಮಗೇನು ಲಾಭ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬನ್ನಿ. ಸೊ ಶಿವರಾತ್ರಿ ಏನಕ್ಕೆ ಮಾಡ್ತಾರೆ ಅಂದರೆ, ದಕ್ಷ ಅನ್ನೋ ಒಬ್ಬ ರಾಜ ಇರ್ತಾನೆ. ಆ ರಾಜನ ಮಗಳು ಸತಿ. ಸೊ ಸತಿ ಶಿವನ ನೋಡ್ಬಿಟ್ಟು ಇಷ್ಟಪಡ್ತಾಳೆ. ಸತಿ ಶಿವನ ಇಷ್ಟಪಟ್ಟಿರ್ತಾಳೆ. ಆದರೆ ದಕ್ಷಂಗೆ ತನ್ನ ಮಗಳನ್ನ ಶಿವನ್ ಕೊಡೋಕ್ಕೆ ಇಷ್ಟ ಆಗ್ತಾ ಇರಲ್ಲ. ಏನಕ್ಕೆ ಇಷ್ಟ ಆಗ್ತಾ ಇರಲ್ಲ ಅಂದರೆ, ಶಿವ ಒಬ್ಬ ಸ್ಮಶಾನ ಕಾಯ್ತಾ ಇರ್ತಾನೆ. ಸೊ ತನ್ನ ಮಗಳನ್ನ ಆ ಸ್ಮಶಾನ ಕಾಯೋ ವ್ಯಕ್ತಿಗೆ ಕೊಡಬಾರ್ದು ಅಂದ್ಕೊಂಡು ಅದಕ್ಕೆ ಅಪೋಸ್ ಮಾಡ್ತಾನೆ ದಕ್ಷ. ಸೊ ಆ ಅಪೋಸ್ ಇದ್ರೂ ಸತಿ ಶಿವನ ಮದುವೆ ಆಗ್ತಾಳೆ. ಒಂದಿನ ಏನಾಗುತ್ತೆ ಅಂದರೆ, ದಕ್ಷ ಎಲ್ಲ ದೇವತೆಗಳನ್ನೂ ಕರೆಸ್ಬಿಟ್ಟು ಯಜ್ಞ ಮಾಡ್ತಾ ಇರ್ತಾನೆ. ಇದಕ್ಕೆ ಸತಿನ ಕೂಡ ಇನ್ವೈಟ್ ಮಾಡಿರಲ್ಲ. ಸೊ ಸತಿ ತನ್ನ ಅಪ್ಪನ ಪ್ರೀತಿಗೋಸ್ಕರ ಆ ಯಜ್ಞಕ್ಕೆ ಬರ್ತಾಳೆ. ಆ ಬಂದಂತಹ ಸಮಯದಲ್ಲಿ ಅಲ್ಲಿರೋಂಥ ದೇವತೆಗಳು ದಕ್ಷ ಸೇರಿಕೊಂಡು ಈಶ್ವರನಿಗೆ ಅವಮಾನ ಮಾಡಿಬಿಡ್ತಾರೆ. ಇದನ್ನು ಸಹಿಸ್ಕೊಳ್ಳೋಕೆ ಆಗದೆ ಸತಿ ಏನು ಮಾಡ್ತಾಳೆ, ಅಲ್ಲಿ ನಡೀತಾರ ಯಜ್ಞಕ್ಕೆ ತನ್ನನ್ನು ಅರ್ಪಿಸ್ಕೊಬಿಡ್ತಾಳೆ. ಸತಿ ಸತ್ತೋಗಿರೋಂಥ ಸುದ್ದಿ ಕೇಳಿದ ಶಿವ ಕೋಪಗೊಳ್ತಾನೆ. ಆ ಯಜ್ಞ ನಡೀತಾ ಇರೋ ಸ್ಥಳಕ್ಕೆ ಬಂದು ಆ ಯಜ್ಞನೆಲ್ಲ ಧ್ವಂಸ ಮಾಡ್ತಾನೆ. ಅದೇ ಬೇಜಾರಲ್ಲಿದ್ದ ಶಿವ ತಪಸ್ಕೋಗಿ ಕೂತ್ಕೋತಾನೆ.
ಸೊ ಶಿವ ತಪಸ್ಸು ಕೂತ್ಕೊಂಡಾಗ ತಾರಕಾಸುರ ಎಂಬ ರಾಕ್ಷಸ ಪ್ರಬಲಗೊಳ್ತಾನೆ. ಏನಕ್ಕೆ ಅಂತಂದರೆ ಅವನು ಯಾವುದೇ ದೇವತೆಗಳು ಅವನನ್ನು ಸಾಯಿಸೋಕ್ಕಾಗ್ತಿರಲ್ಲ. ಅವನ ಹತ್ರ ಅವನು ಒಂದು ವರ ಪಡ್ಕೊಂಡಿರ್ತಾನೆ. ಏನು ವರ ಅಂದರೆ, ಅವನ ಸಾವು ಶಿವನ ಪುತ್ರನಿಂದನೇ ಆಗಬೇಕು ಅಂತ. ಸೊ ಸತಿ ಸತ್ತೋಗಿರ್ತಾಳೆ. ಸೊ ಶಿವನಿಗೆ ಮಗು ಆಗಲ್ಲ ಅನ್ನೋ ಕಾರಣಕ್ಕೆ ತಾರಕಾಸುರ ತುಂಬ ಪ್ರಬಲವಾಗಿರ್ತಾನೆ ಮತ್ತು ಖುಷಿಯಾಗಿರ್ತಾನೆ. ಸೊ ತಾರಕಾಸುರನ ಕಾಟ ತಾಳಲಾರದೆ ದೇವತೆಗಳೆಲ್ಲ ಶಿವನ ಮೊರೆ ಹೋಗ್ತಾರೆ. ನೀವು ಇನ್ನೊಂದು ಮದುವೆ ಆಗಬೇಕು, ಆಗ ನಿಮಗೆ ಹುಟ್ಟೋ ಸಂತಾನನೇ ತಾರಕಾಸುರನ ಸಾಯಿಸೋಕ್ಕೆ ಸಾಧ್ಯ, ಅದು ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲ ಅಂತ ಕೇಳ್ಕೊತಾರೆ. ಸೊ ಆವಾಗ ಸತಿಯ ಇನ್ನೊಂದು ರೂಪವಾದಂಥ ಪಾರ್ವತಿನ ಶಿವ ಮದುವೆ ಆಗೋಕ್ಕೆ ಒಪ್ಕೋತಾನೆ. ಪಾರ್ವತಿ ಅನ್ನೋ ಹೆಸರು ಏನಕ್ಕೆ ಬಂತು ಅಂದರೆ, ಪರ್ವತ ರಾಜನ ಮಗಳು ಅವಳು. ಸೊ ಅದಕ್ಕೆ ಪಾರ್ವತಿ ಅನ್ನೋ ಹೆಸರು ಬರುತ್ತೆ ಅವಳಿಗೆ.
ಸೊ ಎಲ್ಲ ದೇವತೆಗಳ ಸಮ್ಮುಖದಲ್ಲಿ Shiva parvathi ಮದುವೆ ಆಗ್ತಾರೆ.
ಸೊ ಎಲ್ಲ ದೇವತೆಗಳ ಸಮ್ಮುಖದಲ್ಲಿ Shiva parvathi ಮದುವೆ ಆಗ್ತಾರೆ.
ಆ ರಾತ್ರಿಯನ್ನು ನಾವು ಇವತ್ತು ಶಿವರಾತ್ರಿ ಎಂದು ಆಚರಿಸ್ತಾ ಇದ್ದೀವಿ.
ಆ ರಾತ್ರಿನ ನಾವು ಶಿವರಾತ್ರಿ ಎಂದು ಆಚರಿಸ್ತಿದ್ದೀವಿ.
ಇದೇ ಥರ ಹಲವಾರು ಕತೆಗಳಿವೆ. ಅದರಲ್ಲಿ ಇನ್ನೊಂದು ಕತೆ ಏನಂದರೆ, ಸಮುದ್ರ ಮಂಥನ ಸಮಯದಲ್ಲಿ ಕಾರ್ಕೋಟಕ ವಿಷ ಅನ್ನೋದು ಹೊರಗಡೆ ಬಂದಿರುತ್ತೆ. ಅದನ್ನು ಶಿವ ಕುಡಿತಾನೆ. ಆವಾಗ ಏನಾಗುತ್ತೆ ಅಂದರೆ, ಅದು ಒಳಗಡೆ ಹೋಗಬಾರ್ದು ಅಂತ ಪಾರ್ವತಿ ಗಂಟ್ಲಲ್ಲೇ ಅದನ್ನು ತಡಿತಾಳೆ. ಇಡೀ ರಾತ್ರಿ ಅದನ್ನು ತಡೆದು ಇಟ್ಕೊಂಡಿರ್ತಾಳೆ. ಸೊ ಆ ರಾತ್ರಿನ ನಾವು ಶಿವರಾತ್ರಿ ಅಂತ ಆಚರಿಸ್ತೀವಿ.
ಇದೆಲ್ಲ ಶಿವಪುರಾಣದಲ್ಲಿ ಉಲ್ಲೇಖ ಆಗಿದ್ರೆ, ಲಿಂಗ ಪುರಾಣದಲ್ಲಿ ಏನಂತ ಹೇಳ್ತಾರೆ ಅಂದರೆ, ಸೊ ಬ್ರಹ್ಮ ಮತ್ತು ವಿಷ್ಣು ಬಂದು ನಾನೆಚ್ಚು ತಾನೆಚ್ಚು ಅಂತ ಯುದ್ಧಕ್ಕೆ ನಿಂತ್ಕೋತಾರೆ. ಸೊ ಆ ಸಮಯದಲ್ಲಿ ಶಿವ ಬಂದು ಲಿಂಗ ರೂಪ ತಾಳಿ ಅವರಿಬ್ಬರು ಮಧ್ಯೆ ನಿಂತ್ಕೋತಾನೆ. ಸೊ ಆ ಲಿಂಗ ರೂಪ ತಾಳಿರೋ ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಬ್ರಹ್ಮ ಮತ್ತು ವಿಷ್ಣು ಹೊರಟಾಗ ಅವ್ರಿಗೆ ಆದಿ ಮತ್ತು ಅಂತ್ಯ ಎರಡೂ ಸಿಗೋದಿಲ್ಲ. ಸೊ ಆ ರಾತ್ರಿನ ಶಿವರಾತ್ರಿ ಅಂತ ಕರೀತಾರೆ. ಸೊ ಇದೇ ಥರ ಹಲವಾರು ಕತೆಗಳಿದೆ. ಮತ್ತು ಈ ಕತೆಗಳೆಲ್ಲ ನಾವು ಶಿವರಾತ್ರಿ ಏನಕ್ಕೆ ಮಾಡ್ತೀವಿ ಅನ್ನೋದನ್ನು ತಿಳಿಸ್ತವೆ. ಸೊ ಶಿವರಾತ್ರಿ ಮಾಡೋದ್ರಿಂದ ನಮಗೇನು ಲಾಭ ಸಿಗುತ್ತೆ ಅನ್ನೋದಾದರೆ,
ಅದಕ್ಕೆ ಒಂದು ಕತೆ ಇದೆ. ಅದು ಸೊ ಬೇಟೆಗಾರ ಒಂದಿನ ಕಾಡ್ಗೆ ಹೋಗ್ತಾನೆ. ಬೆಳಗ್ಗೆಯಿಂದ ಸಂಜೆವರೆಗೂ ಬೇಟೆ ಆಡಿದ್ರೂ ಕೂಡ ಅವ್ನಿಗೆ ಯಾವುದೇ ಬೇಟೆ ಸಿಗೋದಿಲ್ಲ. ಸೊ ಸಂಜೆ ಆಗ್ತಾ ಇದ್ದಂಗೆ ಅವನು ಕಾಡು ಪ್ರಾಣಿಗಳಿಗೆ ಹೆದ್ರಿ ಒಂದು ಮರದ ಮೇಲೆ ಹೋಗಿ ಕೂತ್ಕೋತಾನೆ.
ಮರ ಹತ್ತಿ ಕೂತ್ಕೊಂಡಿದ್ದಾಗ ಅವನು ಎದುರುಕೊಂಡು ಆ ಮರದಲ್ಲಿರೋ ಎಲೆಗಳನ್ನೆಲ್ಲ ಕಿತ್ತು ಕಿತ್ತು ಕೆಳಗಡೆ ಹಾಕ್ತಿರ್ತಾನೆ. ಸೊ ಆ ಎಲೆ ಬಂದು ಶಿವಲಿಂಗ ಕೆಳಗಡೆ, ಮರದ ಕೆಳಗಡೆ ಶಿವಲಿಂಗ ಇರುತ್ತೆ. ಸೊ ಆ ಶಿವಲಿಂಗದ ಮೇಲೆ ಬೀಳ್ತಾ ಇರುತ್ತೆ. ಸೊ ಆ ಎಲೆ ಅವನ ಹತ್ತಿರೋ ಮರ ಬಂದು ಯಾವುದು ಅಂದರೆ ಬಿಲ್ಪತ್ರೆ ಮರ. ಸೊ ಬಿಲ್ಪತ್ರೆ ಬಂದು ಆ ಶಿವಲಿಂಗದ ಮೇಲೆ ಬೀಳ್ತಿರುತ್ತೆ. ಸೊ ಅದನ್ನು ಮೆಚ್ಚಿದ ಶಿವ ಅವನಿಗೆ ವರ ಕೊಡ್ತಾನೆ, ಮುಂದಿನ ಜನ್ಮದಲ್ಲಿ ನೀನು ರಾಜನಾಗಿ ಹುಟ್ಟು ಅಂತ. ಸೊ ಅವನು ಮುಂದಿನ ಜನ್ಮದಲ್ಲಿ ಚಿತ್ರಭಾನು ಎಂಬ ರಾಜನಾಗಿ ಹುಟ್ಟುತ್ತಾನೆ. ಸೊ ಈ ಕಥೆನ ಬಂದು ಮಹಾಭಾರತದಲ್ಲಿ ಭೀಷ್ಮರು ಅವರು ಸಾಯೋ ಸ್ಥಿತಿಲಿ, ಬಾಣದ ಮೇಲೆ ಸಾಯೋ ಸ್ಥಿತಿಲಿ ಇದ್ದಾಗ ಇದನ್ನು ಉಲ್ಲೇಖ ಮಾಡಿದ್ದಾರೆ ಮಹಾಭಾರತದಲ್ಲಿ. ಶಿವ ಕೂಡ ಪಾರ್ವತಿಗೆ ಹೇಳಿರ್ತಾನೆ, ಶಿವರಾತ್ರಿಯಂದು ಯಾರು ಭಕ್ತಿಯಿಂದ ನನಗೆ ಬಿಲ್ಪತ್ರೆಯಲ್ಲಿ ಪೂಜೆ ಮಾಡ್ತಾರೆ, ಪೂಜೆ ಸಲ್ಲಿಸ್ತಾರೆ, ಅವರಿಗೆ ಮೋಕ್ಷ ಸಿಗುತ್ತದೆ, ಅವರಿಗೆ ಮುಂದಿನ ಜನ್ಮದಲ್ಲಿ ಪಾಪ ಪುಣ್ಯ ಎಲ್ಲ ಕಳೆದು ಅವರಿಗೆ ಒಳ್ಳೆಯದಾಗುತ್ತದೆ ಅಂತ ಶಿವನೇ ಖುದ್ದಾಗಿ ಪಾರ್ವತಿಗೆ ಹೇಳಿರೋ ಉಲ್ಲೇಖಗಳು ಇದೆ.
ಸೊ ಶಿವರಾತ್ರಿ ದಿನ ಉಪವಾಸ ಇದ್ದು ಜಾಗರಣೆ ಮಾಡಿ ಪೂಜೆ ಮಾಡೋರಿಗೆ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ ಇದೆ.
ಸೊ ಶಿವರಾತ್ರಿ ದಿನ ಉಪವಾಸ ಇದ್ದು ಜಾಗರಣೆ ಮಾಡಿ ಪೂಜೆ ಮಾಡಿದವ್ರಿಗೆ ಒಳ್ಳೆಯದಾಗುತ್ತೆ ಎಂಬುದು ನಂಬಿಕೆ ಇದೆ. ಇದು ಆಧ್ಯಾತ್ಮಿಕ ಕಥೆಗಳಾದರೆ ವೈಜ್ಞಾನಿಕವಾಗಿ ಕೂಡ ಇದು ಇದರಲ್ಲಿ ಸಾಬೀತಾಗಿದೆ. ಸೊ ಬಿಲ್ಪತ್ರೆ ಇಲ್ಲಿ ಬರೋ ಸ್ಮೆಲ್ಲಿಂದ ನಮಗೆ ಉಸಿರಾಟದ ಏನೇ ತೊಂದರೆಗಳಿದ್ರೂ ಅದರಿಂದ ನಿವಾರಣೆ ಆಗುತ್ತದೆ, ಅದು ಉಸಿರಾಟ ತೊಂದರೆಗಳಿಗೆ ಒಳ್ಳೆಯದಾಗುತ್ತದೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಸೊ ರಾತ್ರಿ ಇಡೀ ನಾವು ಬಿಲ್ಪತ್ರೆಯಿಂದ ಶಿವನ ಪೂಜೆ ಮಾಡಿದಾಗ ಆ ಬಿಲ್ಪತ್ರೆಯ ಸ್ಮೆಲ್ಲಿಂದ, ಆ ಬಿಲ್ಪತ್ರೆಯಿಂದ ಬರೋ ಸುಗಂಧದಿಂದ ನಾವು ಅದನ್ನು ಉಸಿರಾಡಿದ್ರೆ ನಮ್ಗೆ ಯಾವುದೇ ಉಸಿರಾಟದ ತೊಂದರೆಗಳೇನಾದ್ರು ಇದ್ದರೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಇದ್ದರೆ ಅದು ಸ್ವಲ್ಪ ನಿವಾರಣೆ ಆಗುತ್ತದೆ ಅನ್ನೋ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ.
ಸೊ ಕನ್ನಡಿಗರೇ, ನೋಡಿದ್ರಲ್ಲ ಶಿವರಾತ್ರಿನ ಏನಕ್ಕೋಸ್ಕರ ಆಚರಿಸ್ತೀವಿ ಮತ್ತು ಅದರಿಂದ ನಮ್ಗೆ ಆಗೋ ಲಾಭ ಏನು, ಅಂತ ಎಲ್ಲ ನೀವು ತಿಳ್ಕೊಂಡ್ರಲ್ಲ ಈ ವಿಡಿಯೋದಲ್ಲಿ. ಸೊ ಇನ್ನು ವೀಡಿಯೋ ಮಾಡಿದ ಮೇನ್ ಉದ್ದೇಶ ಏನು ಅಂತಂದರೆ, ಸೊ ಈಗಿನ ಜನ್ರೇಷನ್ಗಳಿಗಾಗಲಿ ನೆಕ್ಸ್ಟ್ ಬರೋ ಜನ್ರೇಷನ್ಗಾಗಲಿ ನಾವು ಏನಕ್ಕೋಸ್ಕರ ಹಬ್ಬಗಳನ್ನ ಆಚರಣೆ ಮಾಡ್ತಾಯಿದ್ದೀವಿ, ಅದ್ರ ಹಿಂದಿನ ಉದ್ದೇಶ ಏನು, ಸೊ ಅದರಿಂದ ನಮ್ಗೆ ಆಗೋ ಲಾಭ ಏನು. ಸೊ ಕೆಲವ್ರಿಗೆಲ್ಲ ಬೇರೆ ಥರ ಮೈಂಡ್ಸೆಟ್ ಇದೆ, ಸೊ ನಮ್ಮ ಪೂರ್ವಜರು ಆಚರಿಸ್ಕೊಬರ್ತಿದ್ರು, ಸೊ ನಾವು ಅದನ್ನು ಕಂಟಿನ್ಯೂ ಮಾಡ್ತಿದ್ದೀವಿ ಅಂತ. ಸೊ ಅದಷ್ಟೇ ಅಲ್ಲ, ಸೊ ಅದನ್ನು ಆಚರಿಸೋದ್ರಿಂದ ನಮ್ಗೆ ಏನು ಲಾಭ ಆಗುತ್ತೆ, ಸೊ ನಮಗೆ ದೈಹಿಕವಾಗಿಯೂ ಲಾಭ ಐತೆ, ಮತ್ತು ವೈಜ್ಞಾನಿಕವಾಗಿಯೂ ಲಾಭ ಐತೆ, ಮತ್ತು
ಆಧ್ಯಾತ್ಮಿಕವಾಗೂ ಲಾಭ ಐತೆ. ಸೊ ಇದೇ ಥರ ಇನ್ಫಾರ್ಮೇಷ್ನಲ್ ವೀಡಿಯೋಸ್ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡ್ತೀರಾ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ ಆಗುತ್ತೆ. So please do subscribe.
So please subscribe ಮಾಡಿ ಮತ್ತು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಅದರಿಂದ ನಮಗೆ ಮೋಟಿವ್ ಸಿಗುತ್ತೆ. So thank you ಕನ್ನಡಿಗರೇ.
Thank you everyone, bye.
bye.